ಅಯ್ಯೋ, ಹ್ಮ್ ನಮ್ ಕಾಲದಲ್ಲಂತೂ ಆ ಸೊಸೆ ಅಂದ್ರು ಬಾಯೇ ತೆರಿತಿರ್ಲಿಲ್ಲ ಗೊತ್ತಾ? ಓ ಅತ್ತೆ, ಅದ್ರಿಂದಲೇ ಈಗ ನಾವು ಮಾತಾಡ್ತಿದೀವಿ ಅತ್ತೆ. ಹಳೆಯ ತಪ್ಪು ಮತ್ತೆ ಬ- ಆಗ್ಬಾರ್ದು ಅಲ್ವಾ, ಅದಕ್ಕೆ. ಏಳು ನೋಡಿ ಏಳು. ಈ ಮನೇಲಿ ನಾನು ಹೇಳಿದ್ದೆ ನಾ ಕಾನೂನು ಗೊತ್ತಾ ಅತ್ತೆ? ಹ್ಮ್ ಅದು ಸರಿ ಕಣತೆ, ಆದ್ರೆ ಕಾನೂನು ಆಗಾಗ ಬದ್ಲಾಗುತ್ತೆ ಕಣತೆ ಅಲ್ವಾ? ಹ್ಮ್ ನಾವು ಕೂಡ ಅದ್ರಂಗೆ ಅಪ್ಡೇಟ್ ಆಗ್ಬೇಕು. ನನ್ ಮಗನಿಗೆ ನಾನೇ ದೇವತೆ. ಹೌದು ಅತ್ತೆ, ಆದ್ರೆ ದೇವಾಲಯ ಬದಲಾಗಿದ್ಮೇಲೆ ಪೂಜೆ ವಿಧಾನನೂ ಕೂಡ ಬದಲಾಗುತ್ತೆ ಅಲ್ವಾ? ನೀನ್ ಬಂದ್ಮೇಲೆ ನನ್ನ ಮನೆಗೆ ಶಾಂತಿನೇ ಇಲ್ಲ, ನೆಮ್ಮದಿನೂ ಇಲ್ಲ. ಥು. ಅತ್ತೆ, ಶಾಂತಿ ಇರೋದು ಜಾಗದಲ್ಲಿ ನಾನು ಲಲಿತಾ, ಜಗಳ ಇರೋ ಜಾಗದಲ್ಲಿ ಮಾತ್ರ ಶಬ್ದ ಕೇಳಿಸುತ್ತೆ ಗೊತ್ತಾ? ಇಷ್ಟೊತ್ತು ಯಾಕೆ ಫೋನ್ ನೋಡ್ತಾ ಇದ್ದೆ? ಹಾ ಅತ್ತೆ, ನೀವ್ ಹೇಳೋ ಮಾತುಗಳನ್ನ ರೆಕಾರ್ಡ್ ಮಾಡಿ ಕು- ಇಟ್ಕೊಂಡಿದ್ದೆ, ಅದನ್ನ ಕೇಳ್ತಾ ಇದ್ದೆ ಅತ್ತೆ ಕಲಿಯೋಕೆ. ಅಯ್ಯೋ, ನನ್ ಮಗ ನಿನ್ ಮಾತೇ ಕೇಳ್ತಾನೆ. ಅತ್ತೆ, ನೀವೇ ತಾನೇ ಟ್ರೈನಿಂಗ್ ಕೊಟ್ಟಿರೋದು. ನಾನು ಫೈನಲ್ ಎಕ್ಸಾಮ್ ಅಲ್ಲಿ ಪಾಸ್ ಆಯ್ತು ಅಷ್ಟೇನೆ. ಏ, ಫಸ್ಟು ಅಡಿಗೆ ಮಾಡೋದ ಕಲ್ತ್ಕೊ, ಬೇಕೆ ಬಿಟ್ಟು ಮಾತಾಡೋದು ಒಂದ್ ಕಲ್ತ್ಬಿಟ್ಟಿದ್ಯಾ ನೋಡು. ಅತ್ತೆ, ಕಲ್ತಿದ್ದೀನಿ ಕಣತೆ ನಾನು. ಆದ್ರೆ ನೀವು ಹ್ಮ್ ಎಲ್ಲದಕ್ಕೂ ಕಂಪ್ಲೇಂಟ್ ಮಾಡೋ ಹ್ಮ್, ಮಾಡ್ತೀರಲ್ಲ, ಆ ಕೋರ್ಸ್ಗೆ ನನ್ನ ಸೇರಿಸ್ಬಿಡಿ. ಹ್ಮ್ ಸರಿನಾ? ಅಲ್ಕಣೆ, ನಮ್ಮ ಮನೆಯ ಗೌರವ ಕಾಪಾಡು. ಹೌದು ಅತ್ತೆ, ಗೌರವ ಅಂದ್ರೆ ಇಬ್ಬರು ಒಟ್ಟಿಗೆ ಕಾಪಾಡಿದ್ರೆ ಮಾತ್ರ ಫುಲ್ ಕವರ್ ಆಗುತ್ತೆ. ಅಯ್ಯೋ ದೇವ್ರೆ, ಮಾತಿಗೆ ಮಾತು ಹ್ಮ್ ಎದ್ರು ಪಾತ್ರ ಕೊಡ್ತೀಯ. ನಮ್ ಕಾಲದ ಸೊಸೆಗಳೇ ಬೇರೆ. ಹೌದು ಅತ್ತೆ, ನಮ್ ಕಾಲದ ಅತ್ತೆಯೂ ಬೇರೆ ಇರ್ಬೇಕು ಅಲ್ವಾ? ನೀನು ನಾ ಜಾಸ್ತಿ ಏನ್ ಮಾತಾಡಕ್ ಹೋಗ್ಬೇಡ, ನಾನ್ ಹೇಳಿದ್ದು ನೀನ್ ಕೇಳ್ಬೇಕಷ್ಟೇನೆ. ಅಯ್ಯೋ ಅತ್ತೆ, ಕೇಳ್ತೀನಿ ಅತ್ತೆ, ಆದ್ರೆ ರಿಪ್ಲೈ ಮಾಡುವುದು ನನ್ನ ಜನ್ಮದ ಹಕ್ಕು.
ಈ ಕಾಮಿಡಿ ನಿಮಗೆ ಇಷ್ಟವಾದಲ್ಲಿ like and share and subscribe ಮಾಡಿ, ಪ್ಲೀಸ್ ಸಹಕರಿಸಿ.